ಒಂದು ವರ್ಷದ ಸಮಗ್ರವಾದ ಚಿತ್ರಣ ಕೊಡಲಿಕ್ಕೆ ಯಾರಿಗೂ ಹೆಚ್ಚು ಸಾಧ್ಯ ಆಗುವುದಿಲ್ಲ. ಯಾಕಂತ ಹೇಳಿದರೆ ಪ್ರಕೃತಿ ಸಮತೋಲನವನ್ನು ಕಾಯ್ದುಕೊಳ್ಳುವಂಥ ಸಂದರ್ಭ ಇತ್ತೀಚೆಗೆ ತುಂಬ ಕಡಿಮೆ ಆಗಿದೆ. ಒಂದು ವಿಶ್ವದ ಅಥವಾ ಒಂದು ರಾಷ್ಟ್ರದ ಅಭಿವೃದ್ಧಿ ಅಥವಾ ಅವನತಿ ಎರಡೂ ಕೂಡ ಅವಲಂಬಿಸಿರುವಂಥದ್ದು ಪ್ರಾಕೃತಿಕ ಹಿನ್ನೆಲೆ ಮೇಲೆ. ಇಲ್ಲಿ ಮುಖ್ಯವಾಗಿ ಮಳೆ ಮತ್ತು ಬೆಳೆ ಈ ಎರಡು ವಿಚಾರ ಚಿಂತನೆ ಮಾಡಬೇಕಾಗ್ತದೆ. 2024ನೇ ಇಸ್ವಿಯಲ್ಲಿ ಕುಂಭದ್ರೋಣ ಮಳೆ ಅತ್ಯಂತ ವಿಶೇಷವಾಗಿ ಸುರಿದು ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ಸಮಗ್ರ ದೇಶದಲ್ಲಿ ನೋಡುವಾಗ ತುಂಬ ಅನಾಹುತವನ್ನು ಸೃಷ್ಟಿ ಮಾಡಿತು. ಆದರೆ ಮೂಲ ಕಾರಣ ಅಂತ ಹೇಳಿದರೆ 2023ರಲ್ಲಿ ಮಳೆಯೇ ಇಲ್ಲ. ಆ ಒಂದು ಸಮತೋಲನ ಅನ್ನೋ ಶಬ್ದ ಮುಖ್ಯ ಅಲ್ಲಿ. 2023ರಲ್ಲಿ ಆದ ವಿನಾಶವನ್ನು 2024ರ ಸಮಿತಿ ಸರಿದೂಗಿಸಿಕೊಳ್ಳುವಂಥ ಒಂದು ಪ್ರಾಕೃತಿಕವಾದ ಒಂದು ವ್ಯವಸ್ಥೆ ಅಂತ ಹೇಳ್ತೀವಿ ನಾವು, ಅದು ನಡೆಯುತ್ತೆ ಅಂತ ನಾಳೆ ಹೇಳಲಿಕ್ಕೆ ಸಾಧ್ಯತೆ ಉಂಟು. ಈ ವರ್ಷ ನಾವು ಚಿಂತನೆ ಮಾಡುವಾಗ, ನಾವು ಈ ಪಂಚಾಂಗದ ಲೆಕ್ಕಲ್ಲಿ ನೋಡುವಾಗ ಮಾರ್ಚ್ 31 ಅಥವಾ ಏಪ್ರಿಲ್ 14ರ ನಂತರ ಹೊಸ ವರ್ಷ ನಮಗೆ ಯುಗಾದಿ ಅಂತ ಹೇಳುವಂಥದ್ದು. ಯುಗಾದಿ ನಂತರ ಆರಂಭ ಆಗುವಂತಹ ಒಂದು ಕಾಲ, ಒಂದು ಕಾಲಮಾನ, ಅದು ಚಂದ್ರಮಾನ ಸೌರಮಾನ ಇರ್ಬೋದು. ಈ ವರ್ಷಕ್ಕೆ ವಿಶ್ವಾವಸು ಸಂವತ್ಸರ ಅಂತ ನಾವು ಹೆಸರು ಕೊಟ್ಟಿದ್ದೇವೆ. 2025ನೇ ಇಸ್ವಿಯಲ್ಲಿ ಏಪ್ರಿಲ್ 14ರ ನಂತರ ಆರಂಭ ಆಗುವಂಥದ್ದು ವಿಶ್ವಾವಸು ಸಂವತ್ಸರ. ಹೆಸರೇ ಹಾಗೆ ಉಂಟು. ವಿಶ್ವಾವಸು ಅಂದರೆ ಎಂದರು, ವಿಶ್ವ ಅಂದರೆ ಪ್ರಪಂಚ, ವಸು ಅಂದರೆ ಮಕ್ಕಳು ಅಂತ. ಆದರೆ ವಿಶ್ವದ ಮಕ್ಕಳು ಅಂತ ಹೇಳುವಂಥ ಒಂದು ಹೆಸರಿಂದ ಒಂದು ಹೊಸ ಸಂವತ್ಸರ ಆರಂಭ ಆಗ್ತದೆ. ಆ ಕಾರಣ ಮಳೆ ಮತ್ತು ಬೆಳೆಯ ವಿಚಾರ ಚಿಂತನೆ ಮಾಡೋದಕ್ಕಿಂತಲೂ ನಾವು ಈ ವರ್ಷದ 2025ನೇ ವರ್ಷದ ವಿಶ್ವಾವಸು ಸಂವತ್ಸರದ ಬಗ್ಗೆ ಯೋಚನೆ ಮಾಡೋದು ಒಳ್ಳೆಯದು. ಈ 2025 ಏಪ್ರಿಲಿಂದ 14ರಿಂದ ಹಿಡಿದು 26 ಏಪ್ರಿಲ್ವರೆಗೆ 14ರವರೆಗೆ ಇರುವಂಥ ಒಂದು ಸಂವತ್ಸರ ವಿಶ್ವಾಸ ಸಂವತ್ಸರದಲ್ಲಿ ಹೇಗೆ ಅಂತ ಹೇಳುವಂಥದ್ದು ತುಂಬ ಚಿಂತೆ ಆಗ್ತದೆ ಹೇಳಲಿಕ್ಕೆ. ಯಾಕಂತ ಹೇಳಿದರೆ ಈಗ ನಾವು ಪ್ರಪಂಚ ಮಟ್ಟ ನೋಡುವಾಗ ಪ್ರತಿ ಒಂದು ನಮ್ಮ ಯೋಚನೆ ವಿರುದ್ಧವಾಗಿ ನಡೀತಾ ಉಂಟು.
ಮಾನವೀಯ ಮೌಲ್ಯಗಳಿಲ್ಲ, ಮಾನವೀಯತೆ ಇಲ್ಲ, ಕೊಲೆ, ದರೋಡೆ, ಅತ್ಯಾಚಾರಗಳು, ಅನಾಚಾರಗಳು ಎಲ್ಲ ನಡೀತಾ ಉಂಟು. ಅದಕ್ಕೆ ಸರಿಯಾಗಿ ಪ್ರಕೃತಿ ಕೂಡ ಮುಂದಿಕೊಂಡಿರ್ತದೆ. ಮನುಷ್ಯ ಹೇಗೆ ನಡೀತಾನೋ ಅದಕ್ಕೆ ಪ್ರಕೃತಿಗೆ ಅದಕ್ಕೆ ಪರಸ್ಪರ ಸಂಬಂಧ ಇರ್ತದೆ. ತನ್ನ ಸಮತೋಲವನ್ನು ಪ್ರಕೃತಿ ಕಾಯ್ದುಕೊಳ್ಬೇಕು. ಈ ದೃಷ್ಟಿಯಿಂದ ನಾವು ಯೋಚನೆ ಮಾಡುವಾಗ 2024ರ ಈಗ ನಡೀತಿರುವಂಥ ಕ್ರೋಧಿನಾಮ ಸಂವತ್ಸರ ಎಲ್ಲವೂ ಕ್ರೋಧವೇ. ಹೆಸರು ಹಾಗೆ ಕ್ರೋಧಿ, ನಡೆದ ಘಟನೆಗಳು ಕ್ರೋಧಕ್ಕೆ ಸಂಬಂಧಪಟ್ಟವೆ. ಎಲ್ಲರೂ ಯಾವ ಸಂದರ್ಭದಲ್ಲೂ ಎಲ್ಲಿ ರಕ್ತ ಪಿಪಾಸೆ ಆಗ್ತದೆ, ಎಲ್ಲಿ ರಕ್ತ ಹರಿತದೆ, ಯಾವ ಯುದ್ಧ ನಡೀತದೆ, ಏನು ಹೇಳಲಿಕ್ಕೆ ಆಗಲ್ಲ. ಸುಮ್ಮನೆ ಯುದ್ಧಗಳು ನಡೆಯಿತು ಇಡೀ ವಿಶ್ವಮಟ್ಟದಲ್ಲಿ, ಹೌದಲ್ವ? ಬೇಕಾದಷ್ಟು ಬೇಕಾದಷ್ಟು ರಕ್ತ ಹರಿಯಿತು. ಏನೂ ಪಾಪ ಮಾಡದ ಜನರ ಮಾರಣ ಹೋಮಗಳು ನಡೀತಾ ಉಂಟು. ಎಷ್ಟೋ ಜನ ಯಾವುದೇ ತಪ್ಪಿಲ್ಲದೆ ತನ್ನ ಪ್ರಾಣ ತೆರಿಬೇಕಾಯಿತು. ಎಷ್ಟೋ ಸಂದರ್ಭದಲ್ಲಿ ನಾವೆಲ್ಲ ತುಂಬ ನೊಂದುಕೊಂಡೆವು. ಇಡೀ ಪ್ರಪಂಚದಲ್ಲಿ ನೋವುಗಳೇ ಜಾಸ್ತಿ, ನಲಿವು ಕಡಿಮೆ. ಈ ವರ್ಷ ಅದಕ್ಕೇನು ಕೊರತೆ ಬರುವುದಿಲ್ಲ, ನೋವು ನಲಿವು ಜಾಸ್ತಿ ಉಂಟು ಸರ್, ನೋವುಗಳೇ ಜಾಸ್ತಿ ಉಂಟು. ಯಾಕಂತ ಹೇಳಿದ್ರೆ ಈ ವರ್ಷಕ್ಕೆ ವಿಶ್ವಾವಸುನಾಮ ಸಂವತ್ಸರಕ್ಕೆ ರಾಜ ಯಾರು? ನಮ್ಮ ಲೆಕ್ಕದಲ್ಲಿ ಜ್ಯೋತಿಷ್ಶಾಸ್ತ್ರ ಬರುವಂಥದ್ದು ಅಥವಾ ಸಂವತ್ಸರ ಶಾಸ್ತ್ರ ಅಂತ ಹೇಳ್ತೇವೆ ಅದಕ್ಕೆ. ಸಂವತ್ಸರ ಶಾಸ್ತ್ರ. ಸಂವತ್ಸರ ಶಾಸ್ತ್ರದಲ್ಲಿ ಬರುವಂಥದ್ದು ರವಿಯು ರಾಜ, ರವಿಯೇ ಮಂತ್ರಿ. 9 ಗ್ರಹಗಳ ಪ್ರಧಾನ ಗ್ರಹವಾದ ರವಿ ಈ ಸಂವತ್ಸರ ರಾಜ ಆಗಿರ್ತಾನಂತೆ, ಅವನೇ ಮಂತ್ರಿ. ರವಿ ಅಂದರೆ ಉಷ್ಣ, ಅದೊಂದು ತೇಜಸ್ಸು, ಅದೊಂದು ಅಗ್ನಿ, ಉರಿಯುತ್ತಿರುವಂತಹ ಗೋಲ. ಅವನೇ ಈ ಒಂದು ಸಂವತ್ಸರದ ರಾಜ, ಅವನೇ ಮಂತ್ರಿ. ಹೇಳುವರಿಲ್ಲ, ಕೇಳುವರಿಲ್ಲ. ಮತ್ತು ಸೇನಾಧಿಪತಿ ಶನಿ. ಹೀಗೆ ಉಂಟು ಪದ್ಧತಿ. ಹೀಗಿರುವಾಗ ಯಾವ ರೀತಿ ಚಿಂತನೆ ಮಾಡಿದರೂ ಕೂಡ ಪಂಚಾಂಗ ನಿಟ್ಟಿನಲ್ಲಿ ನೋಡುವಾಗ, ಸಂವತ್ಸರ ವಿಚಾರ ನೋಡುವಾಗ ಈ ವರ್ಷ ತುಂಬ ತೊಂದರೆಗಳು ಆಗುವಂಥ ಅವಕಾಶ ಉಂಟು. ರಾಜಕೀಯ ರಂಗದಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗಬಹುದು, ಒಂದನೇದ್ದು. ಎರಡನೇದ್ದು, ರಕ್ತಪಾತ ಕಳೆದ ವರ್ಷಕ್ಕಿಂತಲೂ ಏನು ಕಡಿಮೆ ಇಲ್ಲ, ಈ ವರ್ಷ ಹಾಗೆ ಇರ್ತದೆ. ದುಷ್ಟರು ಪಾಪಿಗಳು ಮೇಲೆ ಕೂತ್ಕೊಂಡು ಸಾತ್ವಿಕರು ಕೆಳಗೆ ಕೂತ್ಕೊಳ್ಳುವ ಪರಿಸ್ಥಿತಿ ಬರ್ತದೆ. ಸಾತ್ವಿಕ ಜನ ಕೆಳಗೆ, ರಾಜಸ ತಾಮಸ ಜನ ಮೇಲೆ. ಈಗ ಅದೇ ನಡೀತಾ ಉಂಟು, ಹಾಗೆ ಮುಂದೆ ಕೂಡ ನಡಿಬೋದು ಅಂತಲೇ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅಂತ ಹೇಳುವ ಅನಿಸುವಂಥದ್ದು. ಮತ್ತು ಈ ಸಮಗ್ರ ವಿಶ್ವದಲ್ಲಿ, ಸಮಗ್ರ ರಾಷ್ಟ್ರದಲ್ಲಿ, ನಮ್ಮದೇ ರಾಜ್ಯದಲ್ಲಿ ಎಲ್ಲ ಕೂಡ ವ್ಯಾಪಕವಾದ ಒಂದು ಬದಲಾವಣೆ ಆಗುವ ಅವಕಾಶ ಉಂಟು. ಹಿರಿಯ ತಲೆಯೇ ಯಾವುದಾದ್ರೂ ಒಂದು ಹಿರಿಯ ತಲೆ ರಾಜಕಾರಣಿಗಳು ಈ ವರ್ಷ 2025ರಲ್ಲಿ ಅವರು ಅಂತ್ಯ ಕಾಣುವಂಥ ಅವಕಾಶ ಕಂಡು ಬರ್ತಾ ಉಂಟು. ಇದನ್ನು ನೀವು ಗಮನಿಸಬೇಕಾಗ್ತದೆ. ಯಾಕಂತ ಹೇಳಿದರೆ ಒಂದು ಸಂವತ್ಸರದ ರಾಜ ಮತ್ತು ಮಂತ್ರಿ ಇಬ್ಬರು ಕೂಡ ಒಂದೇ ಚಿತ್ತದವರಾಗಿದ್ದರೆ ಆಗುವಂಥ ಪರಿಸ್ಥಿತಿ ಏನು, ಅನಾಹುತಗಳೇನು ಅದನ್ನ ವಿವರ ಮಾಡಿ ಹೇಳಬೇಕಾಗಿಲ್ಲ. ಅಂಥ ಒಂದು ವ್ಯವಸ್ಥೆ ಹೇಳಲಿಕ್ಕೆ ಆಗುಲ್ಲ, ಅವ್ಯವಸ್ಥೆ ಈ ವರ್ಷ ನಡೆಯುವಂಥ ಅವಕಾಶ ತುಂಬ ಉಂಟಂತ ಹೇಳಿಕೆ ತುಂಬ ಬೇಸರ ಆಗ್ತದೆ. ಯಾವುದು ಯಾರ ಕೈಲಿ ಇರಬಾರ್ದು ಅಂತಹ ಉನ್ನತವಾದ ಜವಾಬ್ದಾರಿಗಳು ಸರಿಯಾದ ವ್ಯಕ್ತಿಗಳ ಕೈ ಹೋಗುವುದಿಲ್ಲ. ಇದೊಂದು ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕಾದ ವಿಚಾರ. ಎರಡನೇದಾಗಿ ನೀವು ಆಗಲೇ ಹೇಳಿದ್ದೀರಿ, ಮಳೆ ಮತ್ತು ಬೆಳೆ, ಅದು ಕಾಲಕ್ಕೆ ಅನುಸಾರವಾಗಿ ನಾವು ಚಿಂತನೆ ಮಾಡುವಾಗ ಈ ವರ್ಷ ಕೂಡ ಅನಾವೃಷ್ಟಿ ಜಾಸ್ತಿ, ಅತಿವೃಷ್ಟಿ ಕಡಿಮೆ. ಇದೊಂದು ಶಬ್ದ ಸ್ಪಷ್ಟ ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ಕಳೆದ ವರ್ಷ ತುಂಬಿ ಹರಿಯಿತು, ಎಲ್ಲ ನಾಡಿಗಳು ತುಂಬಿ ಹರಿಯಿತು, ಕೊಚ್ಚಿ ಹೋಯಿತು, ಭಯಂಕರ ಪ್ರಖರವಾದ ಮಳೆ, ಕುಂಭದ್ರೋಣ ಮಳೆ ಅಂತ ಹೇಳಿದ ಅಂಥ ಮಳೆ ಸುರಿಯಿತು, ಉಕ್ಕಿ ಹರಿವ ನದಿ, ಸಾಗರ ಚಿಮ್ಮಿ ಬಂತು, ಎಲ್ಲವೂ ಹೋದು. ಆದರೆ ಈ ವರ್ಷ ಹೇಗಿರ್ಬೋದು? ಈ ವರ್ಷ ಮಳೆ ಕಡಿಮೆ, ಬೆಳೆ ಕಡಿಮೆ. ಮಳೆ ಕಡಿಮೆ ಆದ ಯಾವುದೇ ವರ್ಷದಲ್ಲಿ ಬೆಳೆ ಒಳ್ಳೆಯದಾಗಿ ಬರುವುದಿಲ್ಲ. ಆ ರೀತಿ ಒಂದು ಅವ್ಯವಸ್ಥೆ ಮಾಡುವಂಥ ಅವಕಾಶ ಉಂಟು. ಯಾಕಂದರೆ ಸೂರ್ಯನು ರಾಜ, ಸೂರ್ಯನೇ ಮಂತ್ರಿ. ಆದ ಕಾರಣ ಸೂರ್ಯನ ಪ್ರಖರತೆಯಲ್ಲಿ ಉಷ್ಣಾಂಶ ಜಾಸ್ತಿ ಆಗಿ ತೇವಾಂಶ ಕಡಿಮೆ ಆಗಿ ಭೂಮಿ ಒಣಗ್ತಾ ಇರ್ತದೆ. ಇದನ್ನು ಬಹಳ ಗಮನಿಸಬೇಕಾಗಿದೆ. ಭೂಮಿ ಒಣಗಿದ್ರೆ ಏನಾಗ್ತದೆ? ಫಸಲು ಇಲ್ಲ, ತರಕಾರಿ ಇಲ್ಲ, ಧಾನ್ಯಗಳಿಲ್ಲ, ಗಿಡ ಮರಗಳು ಹೂ ಬಿಡುವುದಿಲ್ಲ, ಫಲವಸ್ತು ಹಣ್ಣು ಹಂಪಗಳು ಸಿಕ್ಕೋದು ಬಹಳ ಕಡಿಮೆ ಆಗ್ತದೆ. ಇಂಥ ಒಂದು ಕೆಟ್ಟ ದರಿದ್ರಾವಸ್ಥೆಗೆ ದೇಹ ಬಂದು ಅದು ದೇಶ ಬಂದು ತಲುಪಿಸ್ಬೋದು. ದರಿದ್ರಾವಸ್ಥೆಗೆ ದೇಶ ಅಥವಾ ರಾಷ್ಟ್ರ ಅಥವಾ ವಿಶ್ವ ಬಂದು ತಲುಪಲಿಕ್ಕೆ ಅವಕಾಶ ತುಂಬ ಉಂಟಂತ ಹೇಳಿಕೆ ನಾವು ಈ ಸಂದರ್ಭದಲ್ಲಿ ಆ ಒಂದು ವಿಶ್ವ ಸಮರದ ವಿಚಾರ ಹೇಳ್ತಾ ಇದ್ದೆ ನಾನು. ಈ ರೀತಿ ಇರುವಾಗ ನಾವು ಈ ವರ್ಷ ಹೆಚ್ಚು ದೊಡ್ಡ ನಿರೀಕ್ಷೆ ಇಟ್ಕೊಳ್ಳೋದು ಬೇಡ. ಆಗುವಂತಹ ಕದನಗಳು, ವಿಶ್ವಮಟ್ಟದ ಕದನಗಳು ಆಗಲಿಕ್ಕೆ ಅವಕಾಶ ಉಂಟು. ಈಗ ನಡೀತಾ ಉಂಟು, ಅಲ್ಲಲ್ಲಿ ಸ್ವಲ್ಪ ಚಪ್ಪಗೆ ಆಗ್ತಾ ಬರ್ತಾ ಉಂಟು, ತಣ್ಣಗೆ ಆಗ್ತಾ ಬರ್ತಾ ಉಂಟು. ಆದರೂ ಕೂಡ ಅದು ನಿಲ್ಲುವುದಿಲ್ಲ. ಅದು ಉರಿಯುತ್ತಿರೋ ಬೆಂಕಿ ಹಾಗೆ ಸತ್ತ ನಂದಿರ್ಬೋದು. ಈಗ ಅದು ಮತ್ತೆ ಗಾಳಿ ಬೀಸಿ ಎದ್ದು ನಿಲ್ಲುವ ಅವಕಾಶ ಉಂಟು. ನಮ್ಮ ರಾಷ್ಟ್ರದ ಬಗ್ಗೆ ಹೇಳುವುದಾಗಿದೆ, ನೆರೆಹೊರೆ ರಾಷ್ಟ್ರಗಳು ನಮ್ಮಲ್ಲಿ ಕಾಲುಗೆರೆದು ಕದನಕ್ಕೆ ಬರುವಂಥ ಅವಕಾಶ ಉಂಟು. ನಮ್ಮಲ್ಲಿ ಕೂಡ ಆಂತರಿಕ ಬಿಕ್ಕಟ್ಟು ಉಂಟಾಗುವಂಥ ಅವಕಾಶ ಉಂಟು. ರಾಷ್ಟ್ರದಲ್ಲಿ ರಾಜಕೀಯವಾಗಿ ತುಂಬ ರೀತಿಯ ಬದಲಾವಣೆಗಳು, ವ್ಯತ್ಯಯಗಳು, ವ್ಯತ್ಯಾಸಗಳಾಗಿ ಯಾವುದಾದ್ರೂ ಒಂದು ಸಂದರ್ಭ ತೊಂದರೆ ಬರುವಂಥ ಅವಕಾಶ ತುಂಬ ಉಂಟು ಅಂತ ಹೇಳಿಕೆ ಈ ಸಂದರ್ಭದಲ್ಲಿ ನಾವು ಉಲ್ಲೇಖ ಮಾಡ್ತಿದ್ದೇನೆ.